Kannada Bigg Boss ಸ್ಪರ್ಧಿ ಗೋಲ್ಡ್ ಸುರೇಶ್ ಕುಟುಂಬದಲ್ಲಿನ ತುರ್ತು ಪರಿಸ್ಥಿತಿಯ ಕಾರಣ ಹೊರ ನಡೆಯಬೇಕೆಂಬ ಪ್ರೋಮೋ ರಿಲೀಸ್ ಆಗಿದೆ. ಗೋಲ್ಡ್ ಸುರೇಶ್ ಅವರ ಕುಟುಂಬದಲ್ಲಿ ತುರ್ತು ಪರಿಸ್ಥಿತಿ ಉಂಟಾಗಿದ್ದು, ಬಿಗ್ ಬಾಸ್ಗಿಂತ ಅವರ ಮನೆಯವರಿಗೆ ಸುರೇಶ್ ಅವಶ್ಯಕತೆ ಹೆಚ್ಚಾಗಿದೆ. ಹೀಗಾಗಿ ಸುರೇಶ್ ಈ ಕೂಡಲೇ ತಮ್ಮ ಬಟ್ಟೆಗಳನ್ನೆಲ್ಲ ಪ್ಯಾಕ್ ಮಾಡಿಕೊಂಡು ಮನೆಯಿಂದ ಹೊರಬರಬೇಕು ಅಂತ ಬಿಗ್ ಬಾಸ್ ಹೇಳ್ತಾರೆ. ಈ ವಾರ ಮನೆಯ ಕ್ಯಾಪ್ಟನ್ ಆಗಿರುವ ಸುರೇಶ್ ಅವರಿಗೆ ಇದು ಆಘಾತ ತಂದಿದೆ. ಬಿಗ್ ಬಾಸ್ನ ಉಳಿದ ಕಂಟೆಸ್ಟೆಂಟ್ಗಳು ಸಹ ಗಾಬರಿಯಾಗಿದ್ದಾರೆ. ಬಿಗ್ ಬಾಸ್ ಮನೆಯಿಂದ ದಿಢೀರನೆ ಸುರೇಶ್ ಅವರನ್ನ ಹೊರಗೆ ಕರೆಸಿಕೊಂಡ ಕಾರಣವೇನು ಅಂತ ಸೋಷಿಯಲ್ ಮೀಡಿಯಾದಲ್ಲಿ ಚರ್ಚೆ ಶುರುವಾಗಿದೆ. ಕೆಲವರು ಅವರ ತಂದೆ ನಿಧನ ಅಂದರೆ ಮತ್ತೆ ಕೆಲವರು ತಾಯಿಗೆ ಹುಷಾರಿಲ್ಲ ಅನ್ನುತ್ತಿದ್ದಾರೆ. ಆದರೆ ಈಗ ಎಲ್ಲ ಊಹಾಪೋಹಗಳಿಗೆ ಖುದ್ದು ಗೋಲ್ಡ್ ಸುರೇಶ್ ತಂದೆ ಶಿವಗೌಡ ಫುಲ್ ಸ್ಟಾಪ್ ಇಟ್ಟಿದ್ದಾರೆ. ಹೌದು, ಖಾಸಗಿ ಚಾನೆಲ್ ಜೊತೆ ಮಾತನಾಡಿದ ಸುರೇಶ್ ತಂದೆ, ನನಗೆ ಏನೂ ಆಗಿಲ್ಲ, ಇನ್ನೂ ಬದುಕಿದ್ದೀನಿ, ನಮ್ಮ ಮನೆಯಲ್ಲೂ ಎಲ್ಲರೂ ಕ್ಷೇಮವಾಗಿದ್ದಾರೆ ಅಂದಿದ್ದಾರೆ. ಬೆಂಗಳೂರಿನ ಮನೆಯಲ್ಲೂ ಯಾವ ರೀತಿಯ ಅಹಿತಕರ ಘಟನೆ ಸಂಭವಿಸಿಲ್ಲ. ನಮಗೂ ಅವನನ್ನ ಹೊರಗೆ ಕರೆಸಿರುವುದು ಶಾಕ್ ಆಗಿದೆ. ಅವನಿಗೆ ಕಾಲು ನೋವಾಗಿತ್ತು, ಬಹುಶಃ ಅದೇ ಕಾರಣಕ್ಕೆ ಹೊರ ಕರೆಸಿರಬಹುದು ಅಂತ ಗೋಲ್ಡ್ ಸುರೇಶ್ ತಂದೆ ಶಿವಗೌಡ ತಿಳಿಸಿದ್ದಾರೆ. ಗೋಲ್ಡ್ ಸುರೇಶ್ ತಮ್ಮದೇ ರೀತಿಯಲ್ಲಿ ಬಿಗ್ ಬಾಸ್ ಆಟವನ್ನ ತುಂಬಾ ಉತ್ತಮವಾಗಿ ಆಡ್ತಾ ಇದ್ರು. ಕಿಚ್ಚನ ಚಪ್ಪಾಳೆ ಕೂಡ ಪಡೆದಿದ್ರು. ಗೋಲ್ಡ್ ಸುರೇಶ್ ಅವರ ಆಟವನ್ನ ಬಿಗ್ ಬಾಸ್ ವೀಕ್ಷಕರು ಸಹ ಮೆಚ್ಚಿಕೊಂಡಿದ್ರು. ಅವರು ಸಹ ಫಿನಾಲೆಗೆ ಎಂಟ್ರಿ ಕೊಡಬಹುದು ಅಂದುಕೊಂಡಿದ್ರು. ಸುರೇಶ್ ವಾರಕ್ಕೆ ಮೂವತ್ತೈದು ಸಾವಿರ ರೂಪಾಯಿ ಸಂಭಾವನೆ ಪಡಿತಿದ್ದಾರಂತೆ ಅಂತ ಹೇಳಲಾಗ್ತಾ ಇದೆ. ಈ ಪ್ರಕಾರ ಹನ್ನೊಂದು ವಾರಕ್ಕೆ ಅವರ ಒಟ್ಟು ಸಂಭಾವನೆ ಮೂರು ಲಕ್ಷದ ಎಂಬತ್ತೈದು ಸಾವಿರ ರೂಪಾಯಿ ಆಗಿದೆ. ಇದು ವರದಿಗಳು ಮತ್ತು ವೈರಲ್ ಸಂಗತಿಗಳನ್ನು ಆಧರಿಸಿ ಬರೆದ ಸಂಭಾವನೆಯಾಗಿದೆ, ಅಧಿಕೃತ ಮಾಹಿತಿಯಲ್ಲ. ಇದರ ಬಗ್ಗೆ ನಿಮ್ಮ ಅಭಿಪ್ರಾಯಗಳನ್ನು ಕಾಮೆಂಟ್ ಮಾಡಿ, ಹಾಗೆ ಈ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.